ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಆರು ಮೂರೆರಡೊಂದು ಸಾವಿರ ಮೂರೆರಡು ಶತಶ್ವಾಸ ಜಪಗಳ ಮೂರು ವಿಧ ಜೀವರೊಳಗಬ್ಜಜ ಕಲ್ಪ ಪರ್ಯಂತ ತಾರಚಿಸಿ ಸಾತ್ವರಿಗೆ ಸುಖ, ಸಂಸಾರ ಮಿಶ್ರರಿಗೆ ಅಧಮ ಜನರಿಗಪಾರ ದುಃಖಗಳೀವ ಗುರು ಪವಮಾನ ಸಲಹೆಮ್ಮ. ಈ ನಿನ್ನೆಯ ದಿನ ಈ ಪದ್ಯದ ಚಿಂತನೆಯನ್ನು ಮಾಡುತ್ತಾ ಹಂಸ ಮಂತ್ರದ ಮಹತ್ವ, ಹಂಸ ಅಂದರೆ ಏನು, ಅದನ್ನು ಮಾಡುವುದರಿಂದ ಏನು ಫಲ ಸಿಗುತ್ತದೆ, ಆ ಎಲ್ಲ ವಿಚಾರವನ್ನು ನಾವು ಚಿಂತನೆ ಮಾಡಿದ್ದೇವೆ. ಈ ಹಂಸ ಮಂತ್ರ ಮಂತ್ರತ್ರಯಾತ್ಮಕವಾದದ್ದು, ಬರೀ ಹಂಸ ಅಲ್ಲ. ಹಂಸಃ ಸೋಹಂ ಸ್ವಾಹ ಎನ್ನುವುದಾಗಿ ಮೂರು ಮಂತ್ರಗಳಿಂದ ಕೂಡಿರತಕ್ಕಂತಹ ಮಂತ್ರತ್ರಯಾತ್ಮಕ ಹಂಸ ಮಂತ್ರ ಅಂತಾರೆ ಇದನ್ನು. ಹಂಸಃ ಸೋಹಂ ಸ್ವಾಹ ಅಂತ ಮೂರು ಹಂತದಲ್ಲಿ ಇರತಕ್ಕಂಥದ್ದು. ಹಂಸಃ ಅಂದರೆ ಭಗವಂತ ದೋಷದೂರನಾಗಿದ್ದಾನೆ, ಗುಣಪೂರ್ಣನಾಗಿದ್ದಾನೆ ಅನ್ನುವುದನ್ನು ಚಿಂತನೆ ಮಾಡಿದ್ವಿ. ಸೋಹಂ ಅಂದರೆ ಸಾಮಾನ್ಯವಾಗಿ ಅವನೇ ನಾನು ಅನ್ನುವ ಐಕ್ಯ ಚಿಂತನೆ ಉಪಾಸನೆ ಹೇಳ್ತಲೋ ಅನ್ನಿಸ್ತದೆ. ಅಲ್ಲ, ಇಂತಹ ಗುಣಪೂರ್ಣನಾದ ದೋಷದೂರನಾದ ಸಹ ಆ ಪರಮಾತ್ಮ ಅಹಂ. ಅಹಂ ಅಂದರೆ ನಾನಲ್ಲ. ಆಚಾರ್ಯರು ವ್ಯಾಖ್ಯಾನ ಮಾಡ್ತಾ ಬರೀತಾರೆ, ಅಹೇ ಯತ್ವಾತ್ ಅಹಂ ನಾಮ, ಭಗವಂತನಿಗೆ ಅಹಂ ಅಂತ ಹೆಸರು. ಅಹಂ ಅಂದರೆ ನಾನು ಅಂದ, ಅಹಂ ಅಂದರೆ ಭಗವಂತನ ಹೆಸರಿದು. ಭಗವಂತನನ್ನು ಅಹಂ ಅಂತ ಯಾಕೆ ಕರೆಯುತ್ತಾರೆ ಅಂದರೆ ಆಚಾರ್ಯರು ವ್ಯಾಖ್ಯಾನ ಮಾಡುತ್ತಾ ಬರೀತಾರೆ, ಅಹೇಯತ್ವಾತ್ ಅಹಂ ನಾಮ. ಹಂ ಅಂದರೆ ಬಿಡೋದು ಅಂತ ನಿನ್ನೆ ನೋಡಿದ್ವಿ ನಾವು. ಹಂ ಅಂದರೆ ಬಿಡೋದು, ದೋಷ ಬಿಟ್ಟಿದ್ದಾನೆ ಆದ್ದರಿಂದ ಅವನು ಹಂ ಅಂತ. ಹಾಗೆ ಹಂ ಅಂದರೆ ಬಿಟ್ಟಿರೋದು. ಅಹಂ ಭಗವಂತನನ್ನು ಬಿಟ್ಟು ನನಗೆ ಇರಲಿಕ್ಕಾಗಲ್ಲ, ಆದ್ದರಿಂದ ಅವನು ನನಗೆ ಅಹಂ. ಭಗವಂತನನ್ನು ಬಿಟ್ಟು ಹಂ ಅಂದರೆ ಬಿಟ್ಟಿರೋದು, ಅಹಂ ಅಂದರೆ ಅವನನ್ನು ಬಿಟ್ಟಿರಲಿಕ್ಕಿಲ್ಲ. ಅವನಿಲ್ಲದೆ ಚೇತನನಿಗೆ ಅಸ್ತಿತ್ವವೇ ಇಲ್ಲ.
ಚೇತನ ಅನಾದಿ ನಿತ್ಯನಾಗಿದ್ದಾನೆ ಅಂದರೆ ಕಾರಣ ಬಿಂಬನಾಗಿ ನಿತ್ಯನಾದ ಭಗವಂತ ಬಿಂಬನಾಗಿ ಒಳಗಡೆಗೆ ಇದ್ದಾನೆ. ಆದ್ದರಿಂದಾಗಿ ಚೇತನನಿಗೆ ನಿತ್ಯತ್ವ. ಆದ್ದರಿಂದ ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಕೂಡ ಜೀವರನ್ನು ಬಿಟ್ಟು ಭಗವಂತ ಇರೋದಿಲ್ಲ. ಆದ್ದರಿಂದಾಗಿ ಅಂತರ್ಯಾಮಿಯಾಗಿ ಬಿಂಬನಾಗಿದ್ದಾನೆ. ಆದ್ದರಿಂದಾಗಿ ಬಿಂಬನಾಗಿದ್ದು ಈ ಜೀವಕ್ಕೆ ಅಸ್ತಿತ್ವವನ್ನು ಕೊಡ್ತಾ ಇದ್ದಾನೆ. ಆದ್ದರಿಂದಾಗಿ ಭಗವಂತನನ್ನು ಅಹಂ ಅಹಂ ಅಂತ ಕರೀತಾರೆ. ಇದು ಅಹಂ ಅನ್ನೋದು ಭಗವಂತನ ಹೆಸರು. ಇಂತಹ ದೋಷದೂರನಾದ ಗುಣಪೂರ್ಣನಾದ ಭಗವಂತ ನನ್ನೊಳಗೆ ನನ್ನನ್ನು ಬಿಡದೆ ಅನಾದಿ ಕಾಲದಿಂದ ಇದ್ದು ಪ್ರಾತಃ ಪ್ರಭೃತಿ ಸಾಯಾಂತವಾಗಿ ಮಾಡುವ ಎಲ್ಲ ಕ್ರಿಯೆಗಳನ್ನು ಅವನೇ ನಿಂತು ಮಾಡಿ ಮಾಡಿಸ್ತಾ ಇದ್ದಾನೆ. ಈ ಮಾಡಿದ ಎಲ್ಲ ಕಾರ್ಯಗಳು ಕೂಡ ಸ್ವಾಹ ಅವನಿಗೆ ಸಮರ್ಪಣೆ ಆಗಲಿ ಅನ್ನುವಂತೆ ಸಮರ್ಪಣಾ ಭಾವ. ಇದು ಹಂಸಸೋಹಂ ಸ್ವಾಹ ಅನ್ನತಕ್ಕಂತಹ ಮಂತ್ರತ್ರಯಾತ್ಮಕವಾಗಿರತಕ್ಕಂತಹ ಹಂಸ ಮಂತ್ರದ ಅರ್ಥ. ಈ ಅನುಸಂಧಾನವನ್ನು ಇಟ್ಟುಕೊಂಡು ಮುಖ್ಯ ಪ್ರಾಣನೂ ಕೂಡ ಅನಂತ ಚೇತನರಲ್ಲಿ ಈ ಜಪ ಮಾಡ್ತಾ ಇದ್ದಾನಲ್ಲ, ಮಾಡುವಾಗ ಮುಖ್ಯ ಪ್ರಾಣ ಇದೇ ಅನುಸಂಧಾನದಿಂದ ಮಾಡ್ತಾನೆ. ಇಂತಹ ಗುಣಪೂರ್ಣನಾದ ದೋಷದೂರನಾದ ಭಗವಂತ ನನ್ನೊಳಗಿದ್ದು ಈ ಹಂಸಮಂತ್ರವನ್ನು ಅವನೇ ಮಾಡಿಸ್ತಾ ಇದ್ದಾನೆ ಅನ್ನುವ ಅನುಸಂಧಾನವನ್ನು ಮುಖ್ಯ ಪ್ರಾಣನೂ ಮಾಡ್ತಾ ಇದ್ದಾನೆ. ಹೀಗೆ ಮುಖ್ಯ ಪ್ರಾಣ ನನ್ನಲ್ಲಿ ನಿಂತು ಈ ಅನುಸಂಧಾನದಿಂದ ಈ ಮಂತ್ರವನ್ನು ಸೂರ್ಯೋದಯದಿಂದ ಸೂರ್ಯೋದಯಕ್ಕೆ ಇಪ್ಪತ್ತೊಂದು ಸಾವಿರದ ಆರುನೂರರಂತೆ ಇದನ್ನು ಜಪ ಮಾಡ್ತಾ ಇದ್ದಾನೆ ಎನ್ನುವ ಅನುಸಂಧಾನವನ್ನು ನಾವು ಮಾಡಿಬಿಟ್ರೆ ಅಷ್ಟು ಅಪಾರವಾದ ಅನುಸಂಧಾನಪೂರ್ವಕವಾದ ಇಪ್ಪತ್ತೊಂದು ಸಾವಿರ ಆರುನೂರು ಜಪ ಮಾಡಿದ ಪುಣ್ಯವನ್ನು ನಮಗೆ ಆ ಮುಖ್ಯ ಪ್ರಾಣ ಕೊಡ್ತಾನೆ. ಹಂಸರೂಪಿ ಪರಮಾತ್ಮ ನಮಗೆ ಕೊಡ್ತಾ ಇದ್ದಾನೆ. ಹಂಸನಾಮಕ ಪರಮಾತ್ಮನ ಮಂತ್ರ ಇದು. ಈ ಹಂಸನಾಮಕ ಮಂತ್ರ ಪ್ರತಿಪಾದ್ಯನಾದ ಹಂಸರೂಪಿ ಪರಮಾತ್ಮನ ರೂಪ ಹೇಗುಂಟು, ಇವನು ಹೇಗಿದ್ದಾನೆ ಅಂದ ಅಂದರೆ ಆಚಾರ್ಯರು ಅದನ್ನು ತಿಳಿಸ್ತಾರೆ. ಧ್ಯಾಯೇತ್ ರವೀಂದುಕರಂ ಇಂದು ಸಹಸ್ರ ಲಕ್ಷಕಾಂತಿಂ ಪ್ರಿಯಾಸಹಿತಂ ಆಸ್ಥಿತಮಿಂದು ಬಿಂಬೆ ಶಂಖಾರಿ ದೋರ್ದ್ವಯಂ ಉದರ್ಕ ಮಹೇಂದು ಬಿಂಬಾತ್ ಸಂಸಿಚ್ಯಮಾನಂ ಅಮೃತೇನ ರಮಾಧಿನಾಥಂ ಎನ್ನುವರಾಗಿ ಧ್ಯಾನ ಶ್ಲೋಕವನ್ನು ಹೇಳ್ತಾ ಅವನ ರೂಪವನ್ನು ಕಲ್ಪನೆಗೆ ಕೊಡ್ತಾರೆ. ಈ ಹಂಸನಾಮಕ ಪರಮಾತ್ಮ ಇವನಿಗೆ ಆರು ಕೈಗಳು, ಆರು ಕೈಗಳು. ಆ ಆರು ಕೈಯಲ್ಲಿ ಮೇಲೆ ಎರಡು ಕೈಯಲ್ಲಿ ಸೂರ್ಯಮಂಡಲ ಚಂದ್ರಮಂಡಲವನ್ನು ಧಾರಣೆ ಮಾಡಿದ್ದಾನೆ. ಧ್ಯಾಯೇತ್ ರವೀಂದುಕರಂ, ರವಿ ಇಂದು ಸೂರ್ಯಚಂದ್ರರನ್ನು ಆ ಎರಡು ಮಂಡಲಗಳನ್ನು ಎರಡು ಕೈಯಲ್ಲಿ ಧಾರಣೆ ಮಾಡಿದ್ದಾನೆ. ಮತ್ತು ಶಂಖಾರಿ ದೋರ್ದ್ವಯಂ, ಶಂಖಚಕ್ರಗಳನ್ನು ಎರಡು ಕೈಯಲ್ಲಿ ಧಾರಣೆ ಮಾಡಿದ್ದಾನೆ. ಇನ್ನೆರಡು ಕೈಯಲ್ಲಿ ಸಂಸಿಚ್ಯಮಾನಂ ಅಮೃತಂ, ನಮಗೆ ಅಮೃತ ಸೇಚನೆ ಸುರಿತಾ ಇದ್ದಾನೆ, ಅಮೃತವನ್ನು ಸುರಿತಾ ಇದ್ದಾನೆ. ಹೀಗೆ ಎರಡು ಕೈಯಲ್ಲಿ ಸೂರ್ಯಚಂದ್ರ ಮಂಡಲಗಳು, ಎರಡು ಕೈಯಲ್ಲಿ ಶಂಖಚಕ್ರಗಳು, ಮತ್ತೆರಡು ಕೈಯಿಂದ ಅಮೃತವನ್ನು ಸುರಿಸ್ತಾ ಇದ್ದಾನೆ. ಹೀಗೆ ಅವನನ್ನು ಚಿಂತನೆ ಮಾಡಬೇಕಂತೆ. ಮತ್ತೆ ಹೇಗಿದ್ದಾನೆ ಇವನು ಅಂದರೆ, ಪ್ರಿಯಯಾ ಸಹಿತಂ ಪ್ರಿಯಾ ಸಮೇತಂ, ಲಕ್ಷ್ಮೀದೇವಿಯನ್ನು ತೊಡೆಯಲ್ಲಿ ಕೂಡಿಸಿಕೊಂಡು ಕೂತಿದ್ದಾನೆ. ಎಲ್ಲಿ ಕೂತಿದ್ದಾನೆ? ಇಂದು ಬಿಂಬೆ, ಚಂದ್ರಮಂಡಲ ಮಧ್ಯವರ್ತಿಯಾದ ರೂಪ ಇದು. ನಾವು ನಿತ್ಯ ಗಾಯತ್ರಿ ಜಪ ಮಾಡುವಾಗ ಸವಿತೃಮಂಡಲ ಮಧ್ಯವರ್ತಿ ನಾರಾಯಣ ಅಂತ ಉಪಾಸನೆ ಮಾಡ್ತೇವೆ. ಸೂರ್ಯಮಂಡಲ ಮಧ್ಯವರ್ತಿಯಾದ ಭಗವಂತನನ್ನು ಉಪಾಸನೆ ಮಾಡ್ತೇವೆ. ಈ ಹಂಸಮಂತ್ರ ಪ್ರತಿಪಾದ್ಯನಾದ ಹಂಸರೂಪಿ ಪರಮಾತ್ಮ ಲಕ್ಷ್ಮೀದೇವಿಯನ್ನು ತೊಡೆಯಲ್ಲಿ ಕೂಡಿಸಿಕೊಂಡು ಚಂದ್ರಬಿಂಬದಲ್ಲಿ ಇದ್ದಾನೆ. ಚಂದ್ರಮಂಡಲ ಮಧ್ಯವರ್ತಿಯಾಗಿದ್ದು ಎರಡು ಕೈಯಲ್ಲಿ ಸೂರ್ಯಮಂಡಲ ಚಂದ್ರಮಂಡಲವನ್ನು ಹಿಡಿದು, ಎರಡು ಕೈಯಲ್ಲಿ ಶಂಖಚಕ್ರಗಳನ್ನು ಹಿಡಿದು, ಮತ್ತು ಉಳಿದ ಎರಡು ಕಡೆ ಕೈಯಿಂದ ನಮಗೆ ಅಮೃತವನ್ನು ಸುರಿತಾ ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾನೆ. ಹೀಗೆ ಆ ಹಂಸರೂಪಿ ಪರಮಾತ್ಮನನ್ನು ನಾವು ಚಿಂತನೆ ಮಾಡಬೇಕಂತೆ. ಅವನ ಕಾಂತಿ ಸಹಸ್ರ ಲಕ್ಷ ಕಾಂತಿ, ಚಂದ್ರಮಂಡಲದ ಕಾಂತಿ ಏನಿರ್ತದೋ ಅದರ ಲಕ್ಷ ಲಕ್ಷ ಕಾಂತಿಯನ್ನು, ಆ ಶರೀರದ ಕಾಂತಿಯನ್ನು ಹೊಂದಿದ್ದಾನೆ ಅಂತ ಉಪಾಸನೆಯಲ್ಲಿ ಇಟ್ಟುಕೊಳ್ಬೇಕಂತೆ. ಇಂತಹ ಹಂಸರೂಪಿ ಪರಮಾತ್ಮನ ಉಪಾಸನೆಯನ್ನು ಮಾಡುವ, ಸಾಕ್ಷಾತ್ತಾಗಿ ಮಾಡುವ ಅಧಿಕಾರ ನಮಗೆ ಯಾರಿಗೂ ಇಲ್ಲ. ಈ ಉಪಾಸನೆಯನ್ನು ಮುಖ್ಯ ಪ್ರಾಣ ಮಾಡ್ತಾ ಇದ್ದಾನೆ. ಈ ಅನುಸಂಧಾನ ಪೂರ್ವಕವಾಗಿ ಈ ರೂಪವನ್ನು ಮುಖ್ಯ ಪ್ರಾಣ ಹೀಗೆ ಉಪಾಸನೆ ಮಾಡುತ್ತಾ ಇದ್ದಾನೆ ಅಂತ ನಾವು ಚಿಂತನೆ ಮಾಡೋದಿಷ್ಟೇ. ಈ ಸ್ಮರಣೆ ಮಾತ್ರದಿಂದ ಅಷ್ಟು ಜಪ ಮಾಡಿದ ಪುಣ್ಯವನ್ನು ಮುಖ್ಯ ಪ್ರಾಣ ನಮಗೆ ಕೊಟ್ಟು ಅನುಗ್ರಹ ಮಾಡ್ತಾನೆ. ಇಷ್ಟು ಉಪಕಾರವನ್ನು ತಾನು, ನಾವು ಮಲಗಿದಾಗಲೂ ತಾನು ಅದನ್ನು ಎಚ್ಚೆತ್ತು ಮಾಡ್ತಾ ನಮ್ಮನ್ನು ಉಪಕಾರ ಮಾಡುತ್ತಾ ಇದ್ದಾನೆ ಅಂತ ಅಪಾರವಾದ ಅವನ ಉಪಕಾರವನ್ನು ಸ್ಮರಣೆ ಮಾಡುತ್ತಾ ಇದ್ದಾರೆ ಜಗನ್ನಾಥದಾಸರು ಈ ಪದ್ಯದಲ್ಲಿ. ಆರು ಮೂರೆರಡೊಂದು ಸಾವಿರ ಮೂರೆರಡು ಶತಶ್ವಾಸ ಜಪಗಳ ಮೂರು ವಿಧ ಜೀವರೊಳಗೆ ಅಬ್ಜಜ ಕಲ್ಪ ಪರ್ಯಂತ, ಇಡೀ ಬ್ರಹ್ಮದೇವರ ನೂರು ವರ್ಷ ಆಯುಷ್ಯದವರೆಗೆ ಸಮಸ್ತ ಚೇತನರಲ್ಲಿದ್ದು ಈ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಮಾಡ್ತಾ ಈ ರೀತಿ ಅನುಸಂಧಾನವನ್ನು ತಿಳಿದು ಮಾಡ್ತಾ ಇದ್ದಾನೆ ಅಂತ ಯಾವ ಸಾತ್ವಿಕರು ಅವನನ್ನು ಉಪಾಸನೆ ಮಾಡ್ತಾರೋ ಅಂಥವರಿಗೆ ಸುಖ ಕೊಡ್ತಾನೆ. ಸಾತ್ವರಿಗೆ ಸುಖ. ಏನೋಪ್ಪ ಹೇಳ್ತಾರೆ, ನನಗದರೊಳಗೆ ವಿಶ್ವಾಸ ಇಲ್ಲ ಅನ್ನತಕ್ಕಂತಹ ರಾಜಸರಿಗೆ ಮಿಶ್ರ ಫಲ. ಇನ್ನು ತಾಮಸರು ಅದನ್ನು ಒಬ್ಬರೇ ಸೋಹಂ ನಾನೇ ಭಗವಂತ ಅಂತ ಹೇಳ್ತಕ್ಕಂತಹ ಉಪಾಸನೆ ಮಾಡತಕ್ಕಂತಹ ತಾಮಸರಿಗೆ ಅಪಾರವಾದ ದುಃಖ, ಅಂಧಂತಮಸ್ಸನ್ನು ಕೊಡ್ತಾನೆ. ಹೀಗೆ ತ್ರಿವಿಧ ಚೇತನರಲ್ಲಿದ್ದು ಇಂತಹ ಅವರವರ ಯೋಗ್ಯತೆಗೆ ಅನುಗುಣವಾದ, ಅವರವರ ಸ್ವರೂಪ ಯೋಗ್ಯತೆಗೆ ಅನುಗುಣವಾದ ಉಪಾಸನೆಯನ್ನು ಮಾಡಿಸ್ತಾ ಅವರವರ ಫಲಗಳನ್ನು ಅವರಿಗೆ ಕೊಡ್ತಾ ಹೀಗೆ ತ್ರಿವಿಧ ಚೇತನನ್ನು ನಿಯಂತ್ರಣ ಮಾಡುವ ಆ ಮುಖ್ಯ ಪ್ರಾಣ ಪವಮಾನ ಅವನು ನಮ್ಮನ್ನು ರಕ್ಷಣೆ ಮಾಡಲಿ ಎನ್ನುವಂತೆ ಈ ಪದ್ಯದಲ್ಲಿ ಸ್ತೋತ್ರ ಮಾಡಿದ್ದಾರೆ. ಅದನ್ನು ನಾವು ಈ ರೀತಿಯಾಗಿ ಚಿಂತನೆ ಮಾಡಿದ್ದೇವೆ.
ಹೀಗೆ ಮುಖ್ಯಪ್ರಾಣನ ಚಿಂತನೆ ಆದ ನಂತರದಲ್ಲಿ ನರೋತ್ತಮಂ ದೇವೀಂ ಸರಸ್ವತೀಂ ಅಲ್ವಾ, ಸರಸ್ವತಿಯ ಸ್ತೋತ್ರವನ್ನು ಮುಂದಿನ ಪದ್ಯದಲ್ಲಿ ಮಾಡ್ತಾ ಇದ್ದಾರೆ. ಚತುರವದನನ ರಾಣಿ ಅತಿರೋಹಿತ ವಿಮಲ ವಿಜ್ಞಾನಿ ನಿಗಮ ಪ್ರತತಿಗಳಿಗಭಿಮಾನಿ ವೀಣಾಪಾಣಿ ಬ್ರಹ್ಮಾಣಿ ನತಿಸಿ ಬೇಡುವೆ ಜನನಿ ಲಕುಮೀಪತಿಯ ಗುಣಗಳ ತುತಿಪುದಕ್ಕೆ ಸನ್ಮತಿಯ ಪಾಲಿಸಿ ನೆಲೆಸು ನೀ ಮದ್ವದನ ಸದನದಲ್ಲಿ ಎನ್ನುವುದಾಗಿ ಸರಸ್ವತಿ ದೇವಿಯನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹೇ ಸರಸ್ವತಿ ದೇವಿ, ನೀನು ಮದ್ವದನ ಸದನದಲ್ಲಿ ನನ್ನ ಬಾಯೆಂಬ ಮಾತು, ಈ ಮಾತು ಬರುವ ಬಾಯಿ ಏನಿದೆ ಇದೇ ನಿನಗೆ ಮನೆ ಆಗಲಿ, ನನ್ನ ಬಾಯಲ್ಲೇ ಮನೆ ಮಾಡಿಕೊಂಡು ನೀನಿರು. ಅಂದರೆ ನಾವು ಮಾತನಾಡಲಿಕ್ಕೆ ಆಗ್ತದೆ, ಮಾತನಾಡೋದು ನಾವಲ್ಲ, ನೀನು ಒಳಗಿದ್ದು ಮಾತನ್ನು ಮಾತನಾಡಿಸ್ಬೇಕು. ಅಂದರೆ ನಾವು ಮಾತನಾಡೆವು, ಇಲ್ಲಾಂದರೆ ನಮಗೆ ಮಾತನಾಡುವ ಸಾಮರ್ಥ್ಯವೇ ಇಲ್ಲ. ಯಾಕೆ? ನೀನು ವಾಗಭಿಮಾನಿ, ಮಾತಿಗೆ ಅಭಿಮಾನಿ ದೇವತೆ ನೀನು. ಆದ್ದರಿಂದ ಒಳ್ಳೆಯ ಬುದ್ಧಿಯನ್ನು ಪ್ರೇರಿಸಿ ಪ್ರೇರಿಸಿದಂತೆ ಆ ಒಳ್ಳೆಯ ವಿಚಾರವನ್ನು ಬಾಯಲ್ಲಿ ಮಾತನಾಡಿಸುವವಳು ನೀನು. ಅವಳೇನು ಮಾತನಾಡಿಸೋದು? ನಮಗೆ ಬಾಯಿದೆ, ನಾವು ಮಾತನಾಡ್ತಾ ಇದ್ದೇವೆ ಅಂತ ನಮಗನ್ನಿಸ್ತದೆ. ಇಲ್ಲ, ಆ ವಾಗಭಿಮಾನಿ ದೇವತೆ ನಮ್ಮಲ್ಲಿ ನಿಂತು ಮಾತನಾಡಿಸಿದರೆ ಮಾತ್ರ ಅವಳೇನು ಮಾತನಾಡಿಸ್ತಾಳೋ ಅಂತಹ ಮಾತನ್ನು ನಾವು ಮಾತಾಡ್ಬೋದು. ಅವಳಾಗಿ ಒಳ್ಳೆಯ ಬುದ್ಧಿ ಪ್ರೇರಣೆ ಮಾಡಿ ಒಳ್ಳೆಯ ಮಾತುಗಳನ್ನು ಮಾತನಾಡಿಸಿದರೆ ಒಳ್ಳೆಯ ಮಾತು ಮಾತಾಡ್ಬೋದು. ಇಲ್ಲ ಅಂದರೆ ನಮಗೆ ಮಾತನಾಡುವ ಸ್ವಾತಂತ್ರ್ಯ ಇಲ್ಲವೇ ಇಲ್ಲ. ಅವಳ ಅಧೀನ ನಮ್ಮ ಮಾತು, ಅವಳ ಅಧೀನ. ಇದಕ್ಕೊಂದು ಒಳ್ಳೆಯ ಪುಟ್ಟ ಕಥೆ ಇದೆ, ಅದನ್ನು ಇವತ್ತು ನೋಡಿಬಿಡೋಣ. ಸ್ತೋತ್ರ ಭಾಗ ಇವತ್ತಾಗಲ್ಲ, ಆ ಪುಟ್ಟ ಕಥೆಯನ್ನು ನೋಡಿ ಇವತ್ತಿನ ಪ್ರವಚನವನ್ನು ಮುಗಿಸೋಣ. ಈ ರಾವಣ, ಕುಂಭಕರ್ಣ, ವಿಭೀಷಣ ಅಂತ ಮೂರು ಜನ ಅಣ್ಣತಮ್ಮಂದರ ಕಥೆಯನ್ನು ನೀವೆಲ್ಲ ರಾಮಾಯಣದಲ್ಲಿ ಕೇಳಿದ್ದೀರಿ. ಈ ಕುಂಭಕರ್ಣ ಅದರಲ್ಲಿ ಮಧ್ಯದವ, ಮೂರು ಜನರಲ್ಲಿ ಮಧ್ಯದವ, ರಾವಣ ಹಿರಿಯ, ವಿಭೀಷಣ ಕಿರಿಯ, ಇವ ಮಧ್ಯದವ ಕುಂಭಕರ್ಣ. ಇವನು ತಪಸ್ಸು ಮಾಡ್ತಾನೆ. ರಾವಣನೂ ಹತ್ತು ಸಾವಿರ ವರ್ಷ ತಪಸ್ಸು ಮಾಡಿದ, ಕುಂಭಕರ್ಣನೂ ಹತ್ತು ವರ್ಷ ಹತ್ತು ಸಾವಿರ ವರ್ಷ ತಪಸ್ಸು ಮಾಡಿದ, ವಿಭೀಷಣನೂ ಹತ್ತು ಸಾವಿರ ವರ್ಷ ತಪಸ್ಸು ಮಾಡಿದ. ಒಬ್ಬೊಬ್ಬರದ್ದು ಒಂದೊಂದು ಥರದ ಉದ್ದೇಶ. ರಾವಣ ಅವನ ತಪಸ್ಸಿನ ಉದ್ದೇಶ ತಾನು ಅವಧ್ಯನಾಗಬೇಕು, ತಾನು ಸಾಯಬಾರದು ಅನ್ನುವಂತೆ ಕೇಳಿದ. ಅದಾಗಲ್ಲ ಅಂದರು ಬ್ರಹ್ಮದೇವರು. ನೀನು ನಿಮಿತ್ತ ಕೇಳಬೇಕು, ಆಗ ಅದರಿಂದ ಸಾಯಬಾರ್ದು ಇದರಿಂದ ಸಾಯಬಾರ್ದು ಅಂತ ಯಾವುದ್ಯಾವುದೋ ಕೇಳಿಕೊಂಡ ಅವನ ಅವಧ್ಯತ್ವ ವರವನ್ನು ಬ್ರಹ್ಮದೇವರು ಕೊಟ್ಟರು. ನಂತರದಲ್ಲಿ ಎರಡನೆಯ ಕುಂಭಕರ್ಣ, ಅವನ ಉದ್ದೇಶ ಏನು ತಪಸ್ಸಿನದ್ದು ಅಂದರೆ, ಅವನ ಉದ್ದೇಶ ಬೆಲೆ ವಿಚಿತ್ರವಾದ ಉದ್ದೇಶ ಇಟ್ಟುಕೊಂಡು ತಪಸ್ಸು ಮಾಡ್ತಾನೆ. ಈ ದೇವತೆಗಳಿಗೂ ರಾಕ್ಷಸರಿಗೂ ದೈತ್ಯರಿಗೂ ಯಾವಾಗಲೂ ಮೇಲಿಂದ ಮೇಲೆ ಹೊಡೆದಾಟ. ಆದ್ದರಿಂದ ಈ ಹೊಡೆದಾಟ ಇರಬಾರ್ದಾದರೆ ಎರಡು ಪಕ್ಷ ಎಲ್ಲಿರ್ತಾರೋ ಅಲ್ಲಿ ಹೊಡೆದಾಟ ಇರೋದೇ. ಹಾಗಾಗಿ ಈ ನಮ್ಮ ಪಕ್ಷ ನಮಗಿರಲಿ, ಆ ಪಕ್ಷ ಇರದ ಹಾಗೆ ಮಾಡಬೇಕು ಅಂತ ದೇವತೆಗಳೇ ಇಲ್ಲದ ಹಾಗೆ ಮಾಡಬೇಕು. ಇದು ಅವನ ಉದ್ದೇಶ, ತಪಸ್ಸಿನ ಉದ್ದೇಶ. ನಿರ್ ನಿರ್ದೇವತ್ವ ಅವನ ಉದ್ದೇಶ, ನಿರ್ದೇವತ್ವ, ದೇವತೆಗಳೇ ಇಲ್ಲದ ಹಾಗೆ ಮಾಡಬೇಕು. ನಾವಾಗ ನಾವು ಬರೇ ದೈತ್ಯರು, ರಾಕ್ಷಸರು, ನಮ್ಮ ನಮ್ಮ ಸ್ವೇಚ್ಛೆಯಿಂದ ನಾವಿರಬಹುದು ಅಂತ ಜಗಳವೇ ಇಲ್ಲ. ಎರಡು ಪಕ್ಷ ಇದ್ದರೆ ಜಗಳ. ಹಾಗಾಗಿ ತಾನು ನಿರ್ದೇವತ್ವವನ್ನು ಮಾಡಬೇಕು, ಆ ವರವನ್ನು ಪಡೆಯಬೇಕು ಅಂತ ತಪಸ್ಸು ಮಾಡಿದ್ದಾರನ್ನು ಕುರಿತು ಬ್ರಹ್ಮದೇವರು ದೇವತೆಯನ್ನು ಕುರಿತು ನೋಡ್ರಿ ಅವನ ಉದ್ದೇಶ ಹೇಗುಂಟು, ಕೆಟ್ಟ ಉದ್ದೇಶ. ತಾನು ಬ್ರಹ್ಮದೇವರನ್ನು ಕುರಿತು ತಪಸ್ಸು ಮಾಡ್ತಾನೆ. ಬ್ರಹ್ಮದೇವರು ಏನು ಬರಬೇಕು ಅಂತ ಕೇಳಿದರೆ ಕೇಳೋವರ ಏನು? ನಿರ್ದೇವತ್ವ, ದೇವತೆಗಳೇ ಇಲ್ಲದ ಹಾಗೆ ಮಾಡಬೇಕು, ಈ ವರವನ್ನು ಕೊಡುವಂತ ಕೇಳಬೇಕು ಅನ್ನುವ ಉದ್ದೇಶದಿಂದ ಅವನು ಹತ್ತು ಸಾವಿರ ವರ್ಷ ಕಠಿಣ ತಪಸ್ಸು ಮಾಡಿದ್ದಾನೆ ಕುಂಭಕರ್ಣ. ಹತ್ತು ಸಾವಿರ ವರ್ಷ ತಪಸ್ಸು ಮುಗಿದ ಮೇಲೆ ಬ್ರಹ್ಮದೇವರು ಅವನಿಗೆ ದರ್ಶನ ಕೊಟ್ಟರು. ಅವನಿನ ನಿರ್ದೇವತ್ವಕ್ಕೆ ವರ ಕೇಳ್ತಾನೆ, ಬ್ರಹ್ಮದೇವರು ಕೊಟ್ಟು ಬಿಡ್ತಾರೆ. ಆದ್ದರಿಂದ ಸರಸ್ವತಿ ದೇವಿ ಆಲೋಚನೆ ಮಾಡಲಿಲ್ಲಂತೆ, ನಿರ್ದೇವತ್ವ ವರ ಕೊಟ್ಬಿಟ್ರೆ ಜಗತ್ತಿನಲ್ಲಿ ದೇವತೆಗಳೇ ಇಲ್ಲ ಹಂಗೆ ಮಾಡಬೇಕು ಅನ್ನೋ ವರ ಕೊಟ್ಬಿಟ್ರೆ ಗತಿ ಏನು? ದೇವತೆಗಳೇ ಇಲ್ಲ ಅಂದ್ರೆ ಜಗತ್ತಿನ ನಿಯಂತ್ರಣ ಹೇಗೆ? ಆದ್ದರಿಂದ ಇವನಿಗೆ ದೇವತೆಗಳ ಮಹತ್ವ ಏನು ಸ್ವಲ್ಪ ತಿಳಿಸ್ಬೇಕು ಇವನಿಗೆ ಅಂತ ಬ್ರಹ್ಮದೇವರ ವರ ಕೊಡ್ಲಿಕ್ಕೆ ಬಂದಾಗ ಸರಸ್ವತಿ ದೇವಿ ತಾನು ಮುಂದೆ ಬಂದು ಆ ಕುಂಭಕರ್ಣನ ನಾಲಿಗೆಯಲ್ಲಿ ಕೂತ್ಬಿಟ್ಲಂತೆ. ಕುಂಭಕರ್ಣನ ನಾಲಿಗೆಯಲ್ಲಿ ಕೂತ್ಬಿಟ್ಲು. ಕೂತ್ಕೊಂಡು ಅವನು ಬ್ರಹ್ಮದೇವರು ಏನು ವರ ಬೇಕಪ್ಪ ಅಂತ ಕೇಳುವಾಗ ಅವನು ನಿರ್ದೇವತ್ವ ವರ ಕೇಳಬೇಕಾಗಿತ್ತು. ಆದರೆ ಸರಸ್ವತಿ ದೇವಿ ನಾಲಿಗೆಯಲ್ಲಿ ನಿಂತು ಸ್ವಲ್ಪ ನಾಲಿಗೆ ತೊಡಬರಿಸುವಂತೆ ಮಾಡಿಬಿಟ್ರು. ಏನಾಯ್ತದು? ನಿರ್ದೇವತ್ವ ಕೇಳುವ ಬಯಕೆಯಿಂದ ಅವನು ಮಾತನಾಡುವಾಗ ಅವನ ಬಾಯಲ್ಲಿ ಬಂದು ಬಂತು ಮಾತು ನಿರ್ ನಿದ್ರಾವತ್ವ ಕೇಳಿಬಿಟ್ಟ ಅವನು. ಹಾಗಾಗಿ ಅಪಾರವಾದ ನಿದ್ರೆ, ಹತ್ತು ಸಾವಿರ ವರ್ಷ ತಪಸ್ಸು ಮಾಡಿ ಅವನು ಪಡೆದ ಸಿದ್ಧಿ ಅಪಾರವಾದ ನಿದ್ರೆ, ದೀರ್ಘ ನಿದ್ರೆ, ಬರೀ ನಿದ್ರೆಯಲ್ಲಿರೋದು. ಅವನ ಕಥೆ ಬೇಕಾದಷ್ಟು ಕೇಳಿದ್ದೀರಿ. ಕಾರಣ ಇದು. ಹಾಗಾಗಿ ಸರಸ್ವತಿ ದೇವಿ ನಾಲಿಗೆಯಲ್ಲಿ ನಿಂತು ನುಡಿಯಬೇಕಾದ ಮಾತನ್ನು ನುಡಿಸಿದರೆ ನಾವು ನುಡಿಯಬಹುದೇ ಹೊರತು ಅವಳ ಅನುಗ್ರಹ ಇಲ್ಲ ಅಂದರೆ ನಮಗೆ ಮಾತನಾಡಲಿಕ್ಕೆ ಬರಲ್ಲ. ಏನು ಮಾತಾಡಬೇಕು ಅಂತ ಉದ್ದೇಶ ಇದ್ದರೂ ಕೂಡ ಅದನ್ನು ಮಾತಾಡಲಿಕ್ಕೆ ಬರಲ್ಲ. ಮಾತು ನಾಲಿಗೆಯಲ್ಲಿದ್ದಂದ್ರೆ ಅವಳು ನುಡಿಸಬೇಕು. ಆಗ ಆ ಮಾತನ್ನು ನಾವು ಮಾತನಾಡೆವು, ಇಲ್ಲಾಂದರೆ ಮಾತನಾಡಲಿಕ್ಕೆ ಬರೋಲ್ಲ. ಇಷ್ಟು ನಮ್ಮ ಮಾತು ಅವಳ ಅಧೀನ. ಅವಳು ವಾಕಿಗೆ ಅಭಿಮಾನಿ, ವಾಗಭಿಮಾನಿ ದೇವತೆ, ಬುದ್ಧಭಿಮಾನಿ ದೇವತೆ. ಜ್ಞಾನವನ್ನು ಪ್ರಕಾಶಗೊಳಿಸಬೇಕು, ಬಾಯಲ್ಲಿ ಮಾತನಾಡಿಸ್ಬೇಕು. ಆಗ ನಾವು ಮಾತನಾಡಬಹುದೇ ಹೊರತು ಇಲ್ಲ ಮಾತನಾಡಲಿಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ಅವರಂತಾರೆ, ಸನ್ಮತಿಯ ಪಾಲಿಸು, ಒಳ್ಳೆ ಬುದ್ಧಿ ಕೊಡು.
ಮದ್ವದನ ಸದನದಲ್ಲಿ ನೆಲೆಸು, ನನ್ನ ಈ ವಾಗೀಂದ್ರಿಯದಲ್ಲಿ, ಮಾತಿನ ಇಂದ್ರಿಯದಲ್ಲಿ ನೀನು ನಿಂತು ಒಳ್ಳೆಯ ಮಾತುಗಳನ್ನು ನುಡಿಸು. ಹೀಗೆ ಆ ಸರಸ್ವತಿ ದೇವಿಯನ್ನು ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ ಜಗನ್ನಾಥದಾಸರು. ಒಳ್ಳೆಯ ಮಾತುಗಳಂದ್ರೇನು? ಪಾಲಿಸಿ ನೆಲೆಸು, ನನ್ನ ಬಾಯಲ್ಲಿದ್ದು ಒಳ್ಳೆಯ ಮಾತುಗಳನ್ನು ನುಡಿಸು ಅಂದ್ರೇನು? ಲಕುಮೀಪತಿಯ ಗುಣಗಳ ತುತಿಪುದು. ಭಗವಂತನ ಗುಣಗಾನ ಮಾಡಬೇಕು, ಭಗವಂತನ ಗುಣಗಳನ್ನು ನಾನು ಗಾಯನ ಮಾಡಬೇಕು, ಅಂತಹ ಭಾಗ್ಯವನ್ನು ನನ್ನ ನಾಲಿಗೆ ಕೊಡಬೇಕು ನೀನು. ಅದೇ ಒಳ್ಳೆ ರೀತಿ ಪ್ರೇರಣೆ ಅಂದರೆ ಅದೇ. ಅದನ್ನು ಬಿಟ್ಟು ಬೇಕಾದಷ್ಟು ಮಾತನಾಡಿದರೂ ಕೂಡ ಆ ಲೌಕಿಕ ಹರಟೆ ಆ ರೀತಿಯ ಹೊರತು ಭಗವಂತ ಪ್ರೀತನಾಗಲ್ಲ. ಆದ್ದರಿಂದ ಲಕುಮೀಪತಿಯ ಗುಣಗಳ ತುತಿಪುದಕ್ಕೆ, ಭಗವಂತನ ಗುಣಗಳನ್ನು ಸ್ತೋತ್ರ ಮಾಡುವ ಭಾಗ್ಯ ನನ್ನ ನಾಲಿಗೆಯಲ್ಲಿದ್ದು ನೀನು ಕೊಡಬೇಕು. ನೀನು ನಾಲಿಗೆಯಲ್ಲಿದ್ದು ಭಗವಂತನ ಗುಣಗಾನ ಮಾಡಿಸಿದರೆ ನನ್ನ ನಾಲಿಗೆ ಗುಣಗಾನ ಮಾಡ್ತದೆ, ಇಲ್ಲಾಂದರೆ ಮಾಡಲಿಕ್ಕಾಗಲ್ಲ. ಆದ್ದರಿಂದ ಅಂತಹ ಭಾಗ್ಯವನ್ನು ನನಗೆ ಕರುಣಿಸಿ, ಪಾಲ್ ದಯಪಾಲಿಸಿ ಅನುಗ್ರಹಿಸತಕ್ಕಂಥವಳಾಗು ಅಂತ ಅವಳನ್ನು ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಇನ್ನು ಬೇರೆ ವಿಶೇಷಣಗಳಿಂದ ಅವಳನ್ನು ಸ್ತೋತ್ರ ಮಾಡ್ತಾರೆ. ಇನ್ನು ಆ ಸ್ತೋತ್ರವನ್ನು ಮತ್ತೆ ನಾಳಿನ ಚಿಂತನೆಯಲ್ಲಿ ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.